ಯರಗೇರ ನೂತನ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಉದ್ಘಾಟನೆ ಮತ್ತು ಜೆಜೆಎಮ್ ಕಾಮಗಾರಿಗಳಿಗೆ ಶಾಸಕರು ಶಂಕುಸ್ಥಾಪನೆ. ನೀರನ್ನ ಮಿತವಾಗಿ ಬಳಸಲು ಗ್ರಾಮಸ್ಥರಿಗೆ ಕಿವಿ ಮಾತು. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಬಸನಗೌಡ ದದ್ದಲ್ ಅವರು ವ್ಯಾಪ್ತಿಯ ಕಮಲಾಪುರ ಗ್ರಾಮದಲ್ಲಿ ಜಲ ಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಮನೆ ಮನೆಗೆ ವೈಯಕ್ತಿಕ ನಳದ ಸಂಪರ್ಕ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಕುಡಿಯುವ ನೀರಿಗಾಗಿ ಯಾರು ಕೂಡ ಗ್ರಾಮದಲ್ಲಿ ಅಲೆಯಬಾರದು. ಈ ಉದ್ದೇಶದಿಂದ ಪ್ರತಿಯೊಂದು ಮನೆಗೆ ನಳದ ವ್ಯವಸ್ಥೆಯನ್ನು ಕಲ್ಪಿಸುವ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇದಾಗಿದೆ. ಮುಂದಿನ ದಿನಗಳಲ್ಲಿ ನಾರಾಯಣಪುರ ಡ್ಯಾಂ ಮೂಲಕ ಶುದ್ಧವಾದ ಕುಡಿಯುವ ನೀರನ್ನು ಕ್ಷೇತ್ರದ ಜನತೆಗೆ ದೊರೆಯಲಿದೆ. ಮಿತವಾಗಿ ನೀರನ್ನು ಬಳಸಬೇಕು. ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿಯನ್ನು ನಿರ್ವಹಿಸಬೇಕು. ನಿಗದಿತ ಕಾಲಮಿತಿಯೊಳಗೆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು. ಕಾಮಗಾರಿ ನಂತರ ಪೈಪ್ ಹೋದ ಜಾಗದಲ್ಲಿ ಸಿಸಿ ರಸ್ತೆ ದುರಸ್ತಿಗೊಳಿಸಬೇಕು. ಗ್ರಾಮಸ್ಥರು ಕೂಡ ಇದಕ್ಕೆ ಸಹಕರಿಸಬೇಕು ಎಂದು ಮನವಿಯನ್ನ ಮಾಡಿದರು.
ಕಮಲಾಪುರ ಗ್ರಾಮದಲ್ಲಿ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಇವತ್ತು ಒಂದು ಕೋಟಿ ನಲವತ್ತಾರು ಲಕ್ಷ ರೂಪಾಯಿಗಳನ್ನ ಮನೆ ಮನೆಗೆ ನಳಗಳನ್ನ ಕೊಡುವಂತಹ ಯೋಜನೆಯನ್ನ ಇವತ್ತು ಅಡಿಗಲ್ಲು ಸಮಾರಂಭ ಮಾಡೋದ್ರ ಮುಖಾಂತರ ಇವತ್ತು ಈ ಕೆಲಸವನ್ನ ಪ್ರಾರಂಭ ಮಾಡಿದ್ವಿ. ಒಟ್ಟು ಆರ್ನೂರ ಇಪ್ಪತ್ತೊಂಬತ್ತು ಮನೆಗಳಿಗೆ ಇವತ್ತು ಕನೆಕ್ಷನ್ ಕೊಡೋದು ಮತ್ತು ಅದರಲ್ಲಿ ಯಾವುದಾದ್ರೂ ಇನ್ನ ಮನೆಗಳು ಬಿಟ್ಟಿದ್ರು ಕೂಡ ಸಂಪೂರ್ಣವಾಗಿ ಇಡೀ ಆ, ಗ್ರಾಮದ ಪ್ರತಿ ಒಂದು ಮನೆಗಳಿಗೆ ಕೂಡ ಇವತ್ತು ಎಚ್ ಡಿ ಪೈಪ್ಗಳನ್ನು ಹಾಕೋದ್ರ ಮುಖಾಂತರ ಇವತ್ತು ಮನೆ ಮನೆಗೆ ನಳಗಳನ್ನ ಕೊಡೋದ್ರ ಮುಖಾಂತರ ಇವತ್ತು ಎಲ್ಲ ನನ್ನ ತಾಯಂದಿರು ಸೋದರಿಯರು ಕೂಡ ಯಾರೋ ಇನ್ನೊಬ್ರು ಕೊಡ ಹಿಡ್ಕೊಂಡು ಇನ್ನೊಬ್ರು ಮನೆಗಳ ಮುಂದೆ ಹೋಗ್ಲಾರ ರೀತಿಯಲ್ಲಿ ತಮ್ಮ ಮನೆಗಳಿಗೆ ಆ, ನಳಗಳನ್ನು ಹಾಕುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದೀವಿ. ಇದು ಬಹಳ ವರ್ಷಗಳಿಂದ ಪಿ ವಿ ಸಿ ಪೈಪ್ಗಳನ್ನ ಹಾಕಿರೋಂಥದ್ದು ಲೈನ್, ಹಳೆ ಲೈನ್ಗಳಿರ್ತದೆ. ಹಾಗಾಗಿ ಸಂಪೂರ್ಣವಾಗಿ ಅದನ್ನ ರಿಮೂವ್ ಮಾಡಿ ಇವತ್ತು ಎಚ್ ಡಿ ಪೈಪ್ಗಳನ್ನು ಹಾಕಿ ಇವತ್ತು ಇದನ್ನು ಕನೆಕ್ಷನ್ ಮಾಡೋದ್ರ ಮುಖಾಂತರ ಮತ್ತು ಜಲಧಾರೆ ಅಂತೇಳಿ ಈಗಾಗಲೇ ಎರಡು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನ ನಾರಾಯಣಪುರ ಡ್ಯಾಮಲ್ಲಿ ಇವತ್ತೇನು ನಾರಾಯಣಪುರ ಡ್ಯಾಮಿಂದ ಇವತ್ತು ಅಲ್ಲಿಂದ ಫಿಲ್ಟರ್ ಆದಂತ ನೀರನ್ನ ಈಗ ಈಗಾಗಲೇ ಆ, ಎಂಟು ಕಡೆ ನಾವು ಸ್ಟೋರೇಜ್ಗಳನ್ನ ಮಾಡಿದ್ವಿ. ಇಲ್ಲೇ ನಮ್ಮ ಏನು ನಾವು ಆ, ಉಡುಮಗಲ್ ಖಾನಾಪುರ ಹತ್ರ, ಆ, ಆಶಾಪುರ ಹತ್ರ ಒಂದು ಸ್ಟೋರೇಜ್ ಅನ್ನ ಟ್ಯಾಂಕ್ ಅನ್ನ ಸುಮಾರು ನಾಲ್ಕು ಲಕ್ಷ ಲೀಟರ್ ಅಲ್ಲೊಂದು ಮಾಡಿ ಆ, ಅಲ್ಲಿಂದ ಈ ಭಾಗದಲ್ಲಿರುವಂತ ಗ್ರಾಮಗಳಿಗೆ ಮತ್ತು ಕೆಳಗಡೆ ಇರುವಂತ ಅಲ್ಲಿ ಮುರ್ಕಿ ದೊಡ್ಡಿ ಹತ್ರ ಒಂದು, ಆ, ಕನ್ಯಾ ದೊಡ್ಡಿ ಹತ್ರ ಒಂದು ಟ್ಯಾಂಕ್ ಆಗಿರ್ಬೋದು, ಅಪ್ಪ ದೊಡ್ಡಿ ಆಗಿರ್ಬೋದು, ಅನ್ವಾರ್ ಹತ್ರ ಅನ್ವಾರ್ ಹತ್ರ ಒಂದು ಟ್ಯಾಂಕ್ ಆಗಿರ್ಬೋದು, ಎಲ್ಲವನ್ನ ಈ ರೀತಿಯಾಗಿ ಸುಮಾರು ಎಂಟು ಟ್ಯಾಂಕ್ಗಳನ್ನ ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಕಾಮಗಾರಿ ಅದನ್ನ ಪ್ರಾರಂಭ ಆಗಿದೆ.
ನಂತರ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ಯರಗೇರ ನೂತನ ಗ್ರಾಮ ಪಂಚಾಯಿತಿ ಕಚೇರಿಯ ಕಟ್ಟಡವನ್ನು ಶಾಸಕರು ಬಸನಗೌಡ ದದ್ದಲ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರೊಂದಿಗೆ ಕಚೇರಿಯ ನೂತನ ಕಟ್ಟಡವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಊರಿನ ಹಿರಿಯ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.